Welcome to Wishful Aduge Mane.
Welcome to wishful Aduge Mane.
ಇವತ್ತು ಗೋರಿಕಾಯಿಂದ ಏನು ಪ್ರತಿಭಾ ಸ್ಪೆಷಲ್ಲು?
ನೋಡಶ, ನಾವು ಇದಕ್ಕೆ ಚವಳಿಕಾಯಿ ಅಂತೀವಿ. ಸೊ ಇದು ಜವಾರಿ ಚವಳಿಕಾಯಿ.
ಹಾಂ ಹಾಂ ಹಾಂ
ನಾವು ಊರಿಗೆ ಹೋಗಿದ್ದೆ, ಅಲ್ಲಿಂದ ತೊಗೊಂಡು ಬಂದಿರೋದು ನಾಟಿ.
ನಾಟಿ. ಹಾಂ ಹ್ಞೂ ಹ್ಞೂ
ಸೊ ಇವಾಗ ಇದನ್ನು ನಾನು ಸ್ವಚ್ಛವಾಗಿ ತೊಳ್ಕೊಂಡು ತೊಗೊಂಡು ಬಂದಿದ್ದೀನಿ ಚವಳಿಕಾಯಿನ.
ಹ್ಞೂ
ಸೊ ಇವತ್ತೇ ಈ ಚವಳಿಕಾಯಿಂದ ನಾವು ಒಂದು ಉತ್ತರ ಕರ್ನಾಟಕದ ಭಾರಿ ಫೇಮಸ್ ರೆಸಿಪಿನ ಮಾಡೋಣ ಅಂತೆ.
ಓಕೆ.
ಸೊ ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ದಿಢೀರಂತ ಮಾಡ್ಬೋದು, ಜಾಸ್ತಿ ಮಸಾಲೆ ಕೂಡ ಬೇಕಾಗಿಲ್ಲ.
ಹ್ಞೂ
ಬರೀ ಒಂದೇ ಒಂದು ಮಸಾಲೆ, ನಮ್ಮದು ಉತ್ತರ ಕರ್ನಾಟಕದ ಮಸ್ ಸ್ಪೆಷಲ್ ಮಸಾಲ ಖಾರನ ಬಳಸಿಬಿಟ್ಟು ಮಾಡ್ಬೋದು.
ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ.
ಲಂಚ್ ಬಾಕ್ಸಿಗೂ ಕೂಡ ಆಗುತ್ತೆ ಮಕ್ಕಳಿಗೆ.
ಹ್ಞೂ ಹೌದು.
ಆಮೇಲೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೂ ಮಾಡ್ಬೋದು. ನೀವು ಚಪಾತಿ ಮಾಡಿದರೆ ಚಪಾತಿ ಜೊತೆನೂ ಈ ಗೋರೆಕಾಯಿ ಪಲ್ಯನ ಮಾಡ್ಕೋಬೋದು.
ಹ್ಞೂ ಮಾಡ್ಕೋಬೋದು.
ಹೌದು, ಇದನ್ನು ಈ ಥರ ಆಶಾ ಮುಂದ್ಗಡೆದು ಮತ್ತು ಹಿಂದ್ಗಡೆ ಭಾಗನ ತಗೊಂಡ್ಬಿಟ್ಟು ಈ ಥರ ಒಂದರಲ್ಲಿ ಎರಡು ಈ ಥರ ನಾವು ಇದನ್ನು ಕ್ಲೀನ್ ಮಾಡಿಕೊಂಡು ಈ ಥರ ಕಟ್ ಮಾಡಿಕೊಂಡು ಗೋರೆಕಾಯಿನ ತೊಗೊಂಡು ಬರೋಣ ಅಂತೆ.
ಹಾಂ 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 ನಾರನ್ನು ತಕ್ಕೊಬೇಕಾ?
ನಾರೂ ತಕ್ಕೋಬೇಕು, ಯಾಕಂದರೆ ಜವಾರಿ ಇರೋದ್ರಿಂದ ಇದರಲ್ಲಿ ನಾರು ಜಾಸ್ತಿ ಇರುತ್ತೆ ಆಶಾ.
ಹ್ಞೂ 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 ಹಾಂ ಹಾಂ
ಹಾಗಾಗ್ಬಿಟ್ಟು ನಾವು ಇದರಲ್ಲಿ ನಾರು ಬಂದರೆ ತಕ್ಕೊಂಡ್ಬಿಡಿ. ಸೊ ನೋಡಾಶ, ಎಲ್ಲದೂ ಇದೇ ಥರ ನಾವು ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಗೊಂಡು ಬರೋಣ ಅಂತೆ.
ಹಾಂ ನೋಡಿ, ಗೋರಿಕಾಯಿ ಎಲ್ಲನೂ ನೀಟಾಗಿ ಸೋಸ್ಕೊಂಬಂದಿದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಅಲ್ವಾ ಪ್ರತಿಭಾ?
ಹೌದು,
ಓಕೆ. ನೋಡಿ, ಒಂದು ಬಾಣಲಿನ ತಗೊಂಡಿದ್ದೀವಿ, ಕಬ್ಬಣದಲ್ವ ಪ್ರತಿಭಾ?
ಕಬ್ಬಣದ ಆಶಾ.
ಹಾಂ ಹಾಂ
ಇವಾಗ ನಾವು ಸೋಸ್ಕೊಂಡಿರುವಂಥ ಎಲ್ಲ ಗೋರೆಕಾಯಿನ ಹಾಕೊಳ್ಳೋಣ. ಚವಳಿಕಾಯಿ ಹಾಕೊಂಡ್ಬಿಟ್ಟು ಇವಾಗ ಇದ್ರ ಮೇಲ್ಗಡೆ ಆಶಾ ಒಂದು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ.
ಓಕೆ. ಹ್ಞೂ
ಇವಾಗ ಎಣ್ಣೆ ಹಾಕಿದ ನಂತರ ಇದನ್ನು ಚೆನ್ನಾಗಿ ಹುರ್ಕೊಂಡು ಬರಬೇಕು. ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇಟ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದಕ್ಕೆ ಒಂಥರ ಕಣ್ಣು ಬೀಳಬೇಕು ಆಶಾ.
ಹ್ಞೂ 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 ಹಾಂ, ಸ್ವಲ್ಪ ಸಾಫ್ಟ್ ಆಗುತ್ತಲ್ವಾ?
ಸೊ ಆ ಥರ ಹುರ್ಕೊಂಡು ಬರಬೇಕು. ಮತ್ತು ಇದು ಸಾಫ್ಟ್ ಆಗುತ್ತೆ, ಎಳೆದಿರೋದ್ರಿಂದ ತುಂಬ ಬೇಗನೂ ಹುರಿಯುತ್ತೆ ಆಶಾ.
ಹಾಂ ಹಾಂ ಹೌದು.
ನಾವು ಹಸಿದು ಮಾಡ್ಬೋದು, ಇದರಲ್ಲಿನೇ ಎರಡು ಥರ ಮಾಡ್ತೀವಿ. ಒಂದು ಕುದ್ದುಸ್ ಮಾಡ್ತೀವಿ, ಹುರಿಲಿಲ್ಲ ಅಂದರೆ ಕುದ್ದುಸ್ ಮಾಡ್ತೀವಿ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ.
ಹಾಂ ಹಾಂ ಹಾಂ
ಬಟ್ ಇವತ್ತೇ ನಾನು ಈ ಗೋರೆಕಾಯಿಯಿಂದ ಒಂಥರ ಗ್ರೇವಿ ಮಾಡ್ತಾಯಿದ್ದೀನಿ, ಎಣ್ಗಾಯಿ ಥರ.
ಹಾಂ ಹಾಂ ಎಣ್ಗಾಯಿ ಥರ.
ಸೊ ಇದಕ್ಕೆ ಗೋರೆಕಾಯಿ ಎಣ್ಗಾಯಿನೂ ಕೂಡ ನಾವು ಅನ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ಚೆನ್ನಾಗಿ ಹುರ್ಕೊಂಡು ಬರೋಣ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಹುರಿಬೇಕಲ್ವಾ?
ಹೌದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡು ಬರೋಣ.
ಓಕೆ. ಹ್ಞೂ
ಅಷ್ಟರಲ್ಲಿ ನಿಮ್ಗೊಂದು ಕ್ಲಿಪ್ ತೋರಿಸ್ತೀನಿ, ಆ ಕ್ಲಿಪ್ಪನ್ನು ನೋಡ್ಕೊಳ್ಳಿ. ಸೊ ನೋಡಿ, ನಮ್ಮದು ಎರಡು ಮಸಾಲೆ ಖಾರ ಮಾಡಾಗಿದೆ. ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ಕೊಂಡಿರುವಂಥ ಮಸಾಲೆ ಖಾರ, ಇದು ಒಣ ಮಸಾಲೆ ಖಾರ.
ಓಕೆ.
ಇದು ಆದ್ರೂ ನಾಲ್ಕು ವರ್ಷ ಇಟ್ಕೋಬೋದು, ಇದನ್ನಾದ್ರೂ ಎರಡು ವರ್ಷ ಇಟ್ಕೋಬೋದು.
ಹಾಂ
ನೋಡಿ, ಇದು ತುಂಬ ಚೆನ್ನಾಗಿ ಹುರಿತಾ ಇದೆ, ಕಣ್ಣು ಬಿದ್ದಿದ್ದಾವೆ ನೋಡಿ ಅಷ್ಟೇ. ಇದಕ್ಕೆ ಲೈಟಾಗಿ, ಜಾಸ್ತಿ ಹೌದು ಜಾಸ್ತಿನೂ ಹುರ್ಕೋಬಾರ್ದು, ಲೈಟಾಗಿ ಹುರ್ಕೊಂಡು ಹಿಂಗೆ ಮೇಲ್ಗಡೆ ಒಂದು ಸ್ವಲ್ಪ ಕಪ್ ಕಪ್ಪದಾಗೆ ಕಣ್ಣು ಬೀಳುತ್ತಲ್ಲ, ಆವಾಗ ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹೌದು, ಘಮನೂ ಬರ್ತಾ ಇದೆ. ಹಾಂ, ಅದೇ. ಹಾಂ ಹಾಂ
ಫ್ಲೇಮನ್ನು ಆಫ್ ಮಾಡಿಕೊಂಡು ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನಾವು ಈ ಥರ ನೀರನ್ನು ಹೊಡಿಬೇಕು, ಸಿಂಪಡಿಸ್ಬೇಕು ಅಷ್ಟೇ.
ಹಾಂ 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 ಓಕೆ.
ಆಮೇಲೆ ಇಮಿಡಿಯೇಟಾಗಿ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡಬೇಕು, ಆವಾಗ ಅದು ಸಾಫ್ಟ್ ಆಗುತ್ತೆ.
ಹಾಂ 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 ಹಾಂ
ಸೊ ಇವಾಗ ಇದನ್ನು ಒಂದು ಎರಡು ನಿಮಿಷ ಉಂಗೈ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ನಿಮಿಷ ಆಗಿದೆ, ಇದನ್ನು ತಕ್ಕೊಳ್ಳೋಣ. ತಕ್ಕೊಂಡ್ಬಿಟ್ಟು ಆಶಾ, ಇವಾಗ ಇದೊಂದು ಪ್ಲೇಟಕ್ಕೆ ಹಾಕ್ಕೊಂಡು ಇಟ್ಕೊಳ್ಳೋಣಂತೆ ಪಕ್ಕಕ್ಕೆ ಎಲ್ಲ ತಕ್ಕೊಂಡ್ಬಿಟ್ಟು.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಸೊ ನೋಡಿ, ಇವಾಗ ಈ ಚೌಳಿಕಾಯಿನ ನಾವು ಪಕ್ಕಕ್ಕೆ ಒಂದು ಪ್ಲೇಟಕ್ಕೆ ಹಾಕೊಂಡು ಇಟ್ಕೊಳ್ಳೋಣಂತೆ. ನೆಕ್ಸ್ಟ್ ಇವಾಗ ಇದ್ರ ಒಗ್ಗರಣೆನ ಯಾವ ಥರ ಹಾಕೊಳ್ಳೋದು ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಪಾತ್ರೆನ ತಗೊಂಡಿದ್ದೀವಿ.
ಇವಾಗ ಇದಕ್ಕೇನೆ ಒಂದೂವರೆ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ.
ಹ್ಞೂ ಓಕೆ.
ಜಾಸ್ತಿ ಎಣ್ಣೆ ಬೇಕಾಗಿಲ್ಲ, ಯಾಕಂದರೆ ಹುರಿಯೋಕೆ ಬೇರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ವಿ.
ಹಾಂ ಹಾಂ
ಸೊ ಎಣ್ಣೆ ಚೆನ್ನಾಗಿ ಕಾಯ್ಬೇಕು ಆಶಾ. ನೋಡಿ, ಎಣ್ಣೆ ಕಾಯ್ದ ನಂತರ ಸಾಸಿವೆ ಮತ್ತು ಜೀರಿಗೆನ ಹಾಕೊಳ್ಳೋಣ ಒಂದು ಸ್ವಲ್ಪ ಸ್ವಲ್ಪ. ಇದು ಚೆನ್ನಾಗಿ ಚಟಪಟ ಅನ್ಬೇಕು ಆಶಾ.
ಹಾಂ ಹಾಂ
ಇದಕ್ಕೆ ನಾವು ಈರುಳ್ಳಿ ಯೂಸ್ ಮಾಡ್ತಾ ಇಲ್ಲ.
ನೋಡಿ ಚಟ ಹಾಂ ಹಾಂ ಚಟಪಟ ಅಂತ ಸಿಡಿತಾ ಇದೆ.
ಹೌದು, ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ.
ಓಕೆ.
ಇದು ಬೆಳ್ಳುಳ್ಳಿ ಒಗ್ಗರಣೆ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಆಶಾ.
ಹ್ಞೂ ಹ್ಞೂ
ನೋಡಿ, ಬೆಳ್ಳುಳ್ಳಿ ಚೆನ್ನಾಗಿ ಹುರಿದಿದೆ ಅಲ್ಲ ಆಶಾ, ಕೆಂಪಾಗಿದೆ.
ಹೌದು. ಹ್ಞೂ
ಇವಾಗ ನಾವು ಹುರಿದಿರುವಂಥ ಗೋರೆಕಾಯಿನ ಹಾಕೊಳ್ಳೋಣ. ಹಾಕ್ಕೊಂಡು ಇದನ್ನು ಒಂದು ಸರ್ತಿ ಕೈ ಆಡಿಸ್ಕೊಳ್ಳೋಣ. ಫ್ಲೇಮನ್ನು ಇನ್ನೂ ಆದ್ರೂ ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ಜಸ್ಟ್ ಇದು ಬೆಳ್ಳುಳ್ಳಿ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ.
ಬೆಳ್ಳುಳ್ಳಿ ಹಾಕಿದ ಮೇಲೆ ಏನು ಘಮ ಪ್ರತಿಭಾ ತುಂಬ ಚೆನ್ನಾಗಿ ಬರ್ತವೆ.
ಹೌದು ನೋಡಿ, ಇದು ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ, ಯಾಕಂದ್ರೆ ನಾವು ಉತ್ತರ ಕರ್ನಾಟಕ ಮಸಾಲೆ ಖಾರಲ್ಲಿ ಬೇರೆ ಒಂದು ಸ್ವಲ್ಪ ಉಪ್ಪಿರುತ್ತೆ.
ಉಪ್ಪಿದೆ.
ಸೊ ಹಾಗಾಗಿ ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ. ನೋಡಿ, ಇಲ್ಲಿ ಹುರಿದಿರೋದು ಕಡಲೆ ಬೀಜದ ಪುಡಿನ ಹಾಕೋತಾ ಇದ್ದೀನಿ. ಇದು ಕಂಪಲ್ಸರಿ ನಿಮಗೆ ಗ್ರೇವಿ ಬೇಕಂದರೆ ಹಾಕ್ಕೊಳ್ಳಿ, ನಮ್ಗೆ ಗ್ರೇವಿ ಬೇಡ ಡ್ರೈ ಬೇಕಂದರೆ ಇದನ್ನು ನೀವು ಸ್ಕಿಪ್ ಮಾಡ್ಕೋಬೋದು.
ಓಕೆ.
ಸೊ ಇಲ್ಲಿ ಒಂದು ಸ್ವಲ್ಪ ನಾನು ಗ್ರೇವಿಗೋಸ್ಕರ ಹುರಿದಿರೋದು ಕಡಲೆ ಬೀಜದ ಪುಡಿನ ಹಾಕೋತಾ ಇದ್ದೀನಿ. ಮತ್ತು ಕಡಲೆ ಬೀಜದ ಪುಡಿನೂ ಜಾಸ್ತಿ ಪೌಡ್ರ್ ಥರ ಇರಬಾರ್ದು, ಸ್ವಲ್ಪ ರವೆ ಥರ ಇರಬೇಕು.
ಹೌದು, ತರಿ ತರಿಯಾಗಿದೆ.
ಹೌದು, ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಳ್ಳೋಣ. ನೋಡಿ, ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ. ಇದು ಒಂದಿದ್ರೆ ಸಾಕು, ನಿಮ್ದು ನಿಮ್ದು ಅಡುಗೆ ಆಗಲಿ ರೆಡಿ ಆಗುತ್ತೆ. ಇದನ್ನು ಖಾರ ನೋಡ್ಬಿಟ್ಟು ಹಾಕ್ಕೊಳ್ಳಿ.
ನೋಡಿ, ಹುಚ್ಚೆಳ್ಳು ಪುಡಿನೂ ಹಾಕ್ಕೊಳ್ತಾ ಇದ್ದೀವಿ.
ಇದು ಹಾಕೊಳ್ಳೋದ್ರಿಂದ ಸಹ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಹಾಂ, ಟೇಸ್ಟ್ ಕೊಡುತ್ತೆ, ಸ್ಕಿನ್ ಶೈನಿಂಗ್ ಬರುತ್ತೆ.
ಹೌದು, ಉತ್ತರ ಕರ್ನಾಟಕದ ಅಡುಗೆ ಅಂದರೆ ಒಂದು ಕಡಲೆ ಬೀಜದ ಪುಡಿ, ಒಂದು ಹುಚ್ಚೆಳ್ಳದ ಪುಡಿ, ಒಂದು ನಮ್ಮದು ಸ್ಪೆಷಲಿ ಮಸಾಲೆ ಖಾರ ಇದ್ದರೆ ಸಾಕು, ಅಡುಗೆ ರೆಡಿನೇ ಆಗುತ್ತೆ.
ಮಸಾಲೆ ಖಾರ. ಹೌದು.
ಸೊ ಇಷ್ಟೆಲ್ಲನೂ ಹಾಕ್ಕೊಂಡು ಇದನ್ನು ನಾವು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಗ್ರೇವಿ ಬೇಡ ಅಂದರೆ ಈ ಥರ ಡ್ರೈ ಕೂಡ ಮಾಡ್ಕೋಬೋದು.
ಹ್ಞೂ
ಡ್ರೈ ಮಾಡ್ಕೋತೀನಿ ಅಂದರೆ ಆನಿಯನ್ನ ಹಾಕ್ಕೊಳ್ಳಿ.
ಹಾಂ ಹಾಂ ಹೌದು.
ನೋಡಿ, ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಬಟ್ ನಾನಿಲ್ಲಿ ಒಂದು ಸ್ವಲ್ಪ ಗ್ರೇವಿ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕೋತೀನಿ.
ಹ್ಞೂ
ನಿಮ್ಮ ಗ್ರೇವಿ ಕನ್ಸಿಸ್ಟೆನ್ಸಿನ ನೋಡಿ ನೀರನ್ನು ಹಾಕ್ಕೊಳ್ಳಿ.
ಹಾಂ
ಸೊ ನೋಡಿ, ನಾನು ಇಲ್ಲೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜದ ಪುಡಿ ಇರೋದ್ರಿಂದ ಇದು ಆಮೇಲೆ ಒಂದು ಸ್ವಲ್ಪ ಥಿಕ್ನೆಸ್ ಆಗುತ್ತೆ ಆಶಾ.
ಹೌದು.
ಸೊ ಇದು ಚವಳಿಕಾಯಿ ennegayi ರೆಡಿ ಆಯಿತು.
ಗೋರಿಕಾಯಿ ಎಣ್ಗಾಯಿ.
ಗೋರಿಕಾಯಿ ಎಣ್ಣೆಗಾಯಿ ಗ್ರೇವಿ ಇದ್ದರೆ ಇದು ಎಣ್ಣೆಗಾಯಿನೇ ಬರುತ್ತೆ, ಯಾಕಂದರೆ ಒಳಗಡೆ ಚೆನ್ನಾಗಿ ಉಪ್ಪು ಮಸಾಲೆ ಎಲ್ಲ ಇವಾಗ ಈ ಗೋರೆಕಾಯಿ ಜೊತೆ ಹೊಂದ್ಕೊಂಡು ಬಿಡುತ್ತೆ ಆಶಾ.
ಹೌದು.
ಹಾಗಾಗಿ ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ, ಇದನ್ನು ಮೇಲ್ಗಡೆ ಒಂದು ಲಿಡ್ಡನ್ನು ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು ನಿಮಿಷ ಇದನ್ನು ಕುದಿಸಿದ್ರೆ ಸಾಕು.
ಹ್ಞೂ ಓಕೆ, ನೋಡಿ ಅದು ಕುದಿಯೋಕ್ಕೋಸ್ಕರ ಒಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಕೊಬೇಕು.
ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ.
ಲೋ ಇಟ್ಕೋಬೇಕು.
ಸೊ ಇದನ್ನು ಕುದಿಸ್ಕೊಂಡು ಬರೋಣ. ಸೊ ನೋಡಿ, ಒಂದು ಎರಡು ನಿಮಿಷ ಆಗಿದೆ.
ನೋಡಿ ನೋಡಿ ಗ್ರೇವಿ ಕೂಡ ಸ್ವಲ್ಪ ಗಟ್ಟಿಯಾಗಿದೆ,
ಹೌದು ನೋಡಿ, ಇವಾಗ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾ ಕಟ್ ಮಾಡಿ ಹಾಕೋತಾ ಇರೋದು. ಇಷ್ಟು ಹಾಕೊಂಡ್ಬಿಟ್ಟು ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಇದೆಲ್ಲನೂ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮ್ಗೆ ಇದು ಗ್ರೇವಿ ಕನ್ಸಿಸ್ಟೆನ್ಸಿ ತುಂಬ ಕರೆಕ್ಟಾಗಿ ಬಂದಿದೆ. ಇನ್ನೂ ಗ್ರೇವಿ ಬೇಕಂದರೆ ಇನ್ನೊಂದು ಸ್ವಲ್ಪ ಕಡಲೆ ಬೀಜ ಹಾಕಿ ಇನ್ನೊಂದು ಸ್ವಲ್ಪ ನೀರನ್ನು ನೀವು ಹಾಕ್ಕೋಬೋದು. ಇವಾಗ ಇದೆಲ್ಲ ಕರೆಕ್ಟಾಗಿ ಆಗಿದೆ. ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ ಆಶಾ, ಕುದ್ದಿದ್ದೇನು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದು ಕುದ್ದಿರುತ್ತೆ ನೋಡಿ.
ತುಂಬ ಚೆನ್ನಾಗಾಗಿದೆ ಪ್ರತಿಭಾ.
ಮಸಾಲೆ ಎಲ್ಲ ಹೊಂದ್ಕೊಂಡೈತಾ?
ಹಾಂ, ಎಲ್ಲ ಕರೆಕ್ಟಾಗಿ ಹೊಂದ್ಕೊಂಡಿದೆ.
ಸೊ ನೋಡಿ, ಇದು ನೀವು ಚಪಾತಿಗಾಗಲಿ, ಬಿಸಿ ಬಿಸಿ ರೊಟ್ಟಿಗಾಗಲಿ, ಅನ್ನದ ಜೊತೆ ಆಗಲಿ, ಯಾವಾಗಾದರೆ ನಿಮಗೆ ಸಾಂಬಾರು ಮಾಡೋಕ್ಕೆ ಬೇಜಾರಾಗಿದ್ದರೆ ಈ ಥರ ಇನ್ನೊಂದು ಸ್ವಲ್ಪ ಗ್ರೇವಿನ ಮಾಡ್ಕೊಂಡ್ಬಿಟ್ಟು ನೀವು ಅನ್ನದ ಜೊತೆನೂ ತಿನ್ಕೋಬೋದು. ಸೊ ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಗೋರಿಕಾಯಿ ಪಲ್ಯ ಮತ್ತು ಸ್ಪೆಷಲ್ ಮಸಾಲೆ ಖಾರ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ.
Thank you.
Thank you.